ನಮಸ್ಕಾರ ಸ್ನೇಹಿತರೆ, dasara habba ಕ್ಕೆ ನಿಮ್ಮ ಖಾತೆಗಳಿಗೆ ಪಿಂಚಣಿ ಜಮಾ ಆಗ್ತಾ ಇದೆ. ಅರವತ್ತು ವರ್ಷ ಮೇಲ್ಪಟ್ಟವರು, ಅದೇ ರೀತಿಯಾಗಿ ವಿಧವಾ ಮಹಿಳೆಯರು, ಇನ್ನು ಅಂಗವಿಕಲರು ತಪ್ಪದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಬರೀ ಜಮಾ ಆಗೋದಲ್ಲ, ಹೆಚ್ಚಳ ಆಗಿ ಜಮಾ ಆಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರದಿಂದ ಇಲ್ಲಿ ಆ, ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು ಸಿಎಂ ಅವರೇ ಸ್ವತಃ ಘೋಷಣೆ ಮಾಡಿರ್ತಕ್ಕಂಥದ್ದು. ಇನ್ನು ಕೇಂದ್ರ ಸರ್ಕಾರದಿಂದ ಎಷ್ಟು ಹೆಚ್ಚಳ ಆಗಿದೆ, ರಾಜ್ಯ ಸರ್ಕಾರದಿಂದ ಎಷ್ಟು ಹೆಚ್ಚಳ ಆಗಿದೆ, ಈ ಪಿಂಚಣಿ ಯಾವ ತಿಂಗಳದ ಜಮಾ ಆಗ್ತಾ ಇದೆ ಅಂದ್ರೆ ಅಕ್ಟೋಬರ್ ತಿಂಗಳ ಹಣ ಇನ್ಮೇಲೆ ಬರುತ್ತೆ ನಿಮಗೆ. ಇನ್ನು ಎರಡು ದಿನಗಳಲ್ಲಿ ಅಕ್ಟೋಬರ್ ತಿಂಗಳದು ಕೂಡ ಪ್ರಾರಂಭವಾಗತ್ತೆ. ಸೊ ಎಷ್ಟು ಪಿಂಚಣಿ ಹೆಚ್ಚಳ ಆಗದೆ ಎಲ್ಲವೂ ಕೂಡ ನಾವು ಒಂದ್ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ತಿಳಿಸಿಕೊಡುವಂತಹ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಇಲ್ಲಿ ಹಿರಿಯ ನಾಗರಿಕರಿಗೆ ಕಳೆದ ಎರಡು ವರ್ಷದಿಂದ ಹೇಳ್ತಾನೆ ಇದ್ದಾರೆ ರಾಜ್ಯ ಸರ್ಕಾರ, ಈಗ ಹೆಚ್ಚಳ ಮಾಡ್ತೀವಿ, ಆಗ ಹೆಚ್ಚಳ ಮಾಡ್ತೀವಿ ಅಂತ. ಕೊನೆ ಪಕ್ಷ ಹಿರಿಯ ನಾಗರಿಕರ ಸಭೆಯಂದು ಒಂದು ಮಾತನ್ನ ಕೊಡ್ತಾರೆ, ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ, ಹೌದು ಮುಕ್ತಾಯದ ಒಳಗಾಗಿ ನಾವು ಹಿರಿಯ ನಾಗರಿಕರಿಗೆ ಈ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಒಂದು ಸಭೆಯಲ್ಲಿ ಕೊಡ್ತಾರೆ. ಬೆಂಗಳೂರಲ್ಲಿ ನಡೆದಿರ್ತಕ್ಕಂತಹ ಹಿರಿಯ ನಾಗರಿಕರ ಸಭೆಯಲ್ಲಿ ಈ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಇನ್ನು ಕೇಂದ್ರ ಸರ್ಕಾರದಿಂದನೂ ಕೂಡ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅಂತ. ಎಷ್ಟು ಹೆಚ್ಚಳ ಆಗ್ತಾ ಇದೆ ಎಲ್ಲವನ್ನೂ ಕೂಡ ನಾವು ನೋಡ್ತಾ ಹೋದ್ರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಬರೀ ನಮ್ಮ ರಾಜ್ಯಕ್ಕೆ ಹೆಚ್ಚಳ ಆಗಿಲ್ಲ, ಇನ್ನು ಅನೇಕ ರಾಜ್ಯಕ್ಕೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ಯಾವ ರಾಜ್ಯಕ್ಕೆ ಎಷ್ಟು ಹೆಚ್ಚಳ ಆಗಿದೆ ಅದನ್ನ ನಾವು ನೋಡೋದಾದ್ರೆ ಮೊದಲನೇದಾಗಿ ನಮ್ಮ ಕರ್ನಾಟಕವನ್ನೇ ಹೇಳ್ತೀನಿ ಕೇಳಿ. ಒಂಬತ್ನೂರರಿಂದ ಎರಡು ಸಾವಿರದ ಎರಡು ಎರಡ್ ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ ಅಂತೆ. ಇನ್ನು ಉತ್ತರ ಪ್ರದೇಶದಿಂದ ಐದ್ನೂರರಿಂದ ಹದಿನೈದು ನೂರು ಅಂದ್ರೆ ಒಂದು ಸಾವಿರದ ಐದ್ನೂರಕ್ಕೆ ಏರಿಕೆ ಆಗಿದೆ. ಬಿಹಾರಕ್ಕೆ ಆರ್ನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗಿದೆ. ಮಹಾರಾಷ್ಟ್ರಕ್ಕೆ ಎಂಟ್ನೂರರಿಂದ ಎರಡು ಸಾವಿರಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಇನ್ನು ಹರಿಯಾಣಕ್ಕೆ ಒಂದು ಸಾವಿರದ ಎರಡು ನೂರರಿಂದ ಎರಡು ಸಾವಿರದ ಐದ್ನೂರವರೆಗೆ ಏರಿಕೆ ಆಗಿದೆ. ಮಧ್ಯಪ್ರದೇಶಕ್ಕೆ ಒಂದು ಸಾವಿರದಿಂದ ಮೂರು ಸಾವಿರಕ್ಕೆ ಏರಿಕೆ ಆಗಿದೆ. ರಾಜಸ್ಥಾನಕ್ಕೆ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿರ್ತಕ್ಕಂಥದ್ದು. ಹೀಗೆ ಆಯಾ ರಾಜ್ಯಗಳಿಗೆ ಇಂತಿಷ್ಟಂತ ಹೇಳ್ಬಿಟ್ಟು ಹೆಚ್ಚಳ ಆಗಿದೆ. ಇನ್ನು ಅನೇಕ ರಾಜ್ಯಗಳಿಗೆ ಹೆಚ್ಚಳ ಆಗೋದಿದೆ, ಇನ್ನು ಕೂಡ ಆಗಿಲ್ಲ. ಈ ರಾಜ್ಯಗಳಿಗೆ ಮಾತ್ರ ಆಗಿರ್ತಕ್ಕಂಥದ್ದು, ಅದನ್ನ ಜಾರಿ ತರ್ತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಬಹಳಷ್ಟು ವಿಧವಾ ಮಹಿಳೆಯರು ನಾವು ಕೂಡ ಅಪ್ಲಿಕೇಶನ್ ಹಾಕ್ಬೇಕಾಗಿದೆ, ನಾವು ಪಿಂಚಣಿಯನ್ನ ಪಡ್ಕೊಳ್ಬೇಕಾಗಿದೆ, ಅದಕ್ಕೆ ಏನ್ ಮಾಡ್ಬೇಕು ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಮೊದಲು ಹಿರಿಯ ನಾಗರಿಕರಿಗೆ ಹೇಳೋಣ. ಇಲ್ಲಿ ನಿಮಗೂ ಕೂಡ ಎಂಟ್ನೂರು ರೂಪಾಯಿ ಜಮಾ ಆಗ್ತಾ ಇದ್ರೆ ಒಂದು ಸಾವಿರದ ಎರಡ್ನೂರು ರೂಪಾಯಿ ಆಗಿರ್ಲಿ ಅಥವಾ ಒಂದು ಸಾವಿರದ ಐದ್ನೂರು ರೂಪಾಯಿ ಆಗಿರ್ಲಿ, ಈ ರೀತಿ ನಿಮಗೆ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಆದ್ರೂ ಹೆಚ್ಚಳ ಆಗತ್ತೆ. ಇನ್ನು ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗಿರುವಂತದ್ದು ಹೇಳಿದೀನಿ.
ಎರಡು ಸಾವಿರವರೆಗೂ ಕೂಡ ನಿಮಗೆ ಹೆಚ್ಚಳ ಆಗಬಹುದು. ಇನ್ನು ಅಂಗವಿಕಲರು ಕೂಡ ಕೇಳಬಹುದು, ನಮಗೆ ಯಾಕೆ ಹೆಚ್ಚಾಗಿಲ್ಲಪ್ಪ ಅಂತ. ಸೊ ನೀವು ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗಿರುತ್ತೆ. ಅಂದ್ರೆ ಒಬ್ಬರಿಗೆ ಒಂದು ಕೈ ಇರ್ಲಿಲ್ಲ ಅಂದ್ರೆ ಅವ್ರಿಗೆ ಎರಡು ಒಂದ್ ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದೀನಿ. ಇನ್ನು ಒಬ್ಬೊಬ್ಬರಿಗೆ ಎರಡು ಕೈ ಇರೋದಿಲ್ಲ ಅಂತವರಿಗೆ ಎರಡು ಸಾವಿರ ಕೊಡ್ತಾರೆ. ಇನ್ನು ಎರಡು ಕೈಯು ಒಂದು ಕಾಲು ಇರೋದಿಲ್ಲ ಅಂತವರಿಗೆ ಮೂರು ಸಾವಿರ. ಈ ರೀತಿ ಅಂಗವೈಕಲ್ಯದ ಹೆಚ್ಚಳತೆಯ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಈ ಪಿಂಚಣಿ ಹಣ ಜಮಾ ಆಗ್ತಾ ಇರುವಂತದ್ದು ನಿಮಗೆ ಆಲ್ರೆಡಿ ಹೆಚ್ಚಿರುತ್ತೆ. ಹಾಗಾಗಿ ಇಲ್ಲಿ ಸರ್ಕಾರ ಹಿರಿಯ ನಾಗರಿಕರಿಗೆ ಬಹಳ ವರ್ಷದಿಂದ ಹೆಚ್ಚಳ ಮಾಡಿರ್ಲಿಲ್ಲ, ವಿಧವಾ ಮಹಿಳೆಯರಿಗೂ ಕೂಡ ಹೆಚ್ಚಳ ಮಾಡಿರಲಿಲ್ಲ, ಹೆಚ್ಚಳ ಮಾಡ್ತಾ ಇದೆ, ಜಮಾ ಮಾಡ್ತಾ ಇದೆ. ಆದಷ್ಟು ಬೇಗ ಇದನ್ನ ಜಮಾ ಮಾಡ್ಲಿ ಅಂತ ಮನವಿ ಕೂಡ ನಮ್ದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಇರತ್ತೆ. ಸದ್ಯಕ್ಕೆ ನಿಮಗೆ ಜಮಾ ಆದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಅಕ್ಟೋಬರ್ ತಿಂಗಳದು ಕೂಡ ಸದ್ಯಕ್ಕೆ ರಿಲೀಸ್ ಆಗತ್ತೆ, ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಪ್ರಾರಂಭಿಸ್ತಾರೆ. ಸೊ ಅದು ಬಿಡುಗಡೆ ಆದ ತಕ್ಷಣ ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ಹಿರಿ ಈ ಒಂದು ವಿಧವಾ ಮಹಿಳೆಯರು ಅಪ್ಲಿಕೇಶನ್ ಹಾಕ್ಬೇಕಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಅದಕ್ಕೆ ನಿಮ್ಮ ಡಾಕ್ಯುಮೆಂಟ್ಸ್ ಏನ್ ಬೇಕು, ಏನ್ ಎಲಿಜಿಬಿಲಿಟಿ ಇರಬೇಕು, ನೀವು ಅಪ್ಲಿಕೇಶನ್ ಹಾಕೋದಾದ್ರೆ ಎಲ್ಲಿ ಹೋಗಿ ಹಾಕಬೇಕು, ಎಲ್ಲವನ್ನು ಕೂಡ ನಾವು ನೋಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ಗಳನ್ನ ಹೇಳ್ತೀನಿ ಕೇಳಿ. ಪತಿಯ ಮರಣ ಪ್ರಮಾಣ ಪತ್ರ ತೆಗೆಸ್ಕೊಳ್ಬೇಕು ನೀವು. ಪತಿಯ ಮರಣ ಪ್ರಮಾಣ ಪತ್ರ ಬೇಕು. ಇನ್ನು ಆಧಾರ್ ಕಾರ್ಡ್ ಬೇಕು, ನಿಮ್ದು ಆಧಾರ್ ಕಾರ್ಡ್ ಇರಬೇಕು. ಇನ್ನು ರೇಷನ್ ಕಾರ್ಡ್ ಕೂಡ ಬೇಕಾಗತ್ತೆ, ಅದು ಬಿ ಪಿ ಎಲ್ ಇರ್ಲಿ ಎ ಪಿ ಎಲ್ ಇರ್ಲಿ, ಒಟ್ಟಾರೆಯಾಗಿ ರೇಷನ್ ಕಾರ್ಡ್ ಇರಬೇಕು. ಇನ್ನು ವೋಟರ್ I D ಕೂಡ ಬೇಕು. ವೋಟರ್ I D ಇದ್ರೆ ನಿಮ್ಗೂ ಇದಕ್ಕೆ ಕೊಡಬೇಕು, ಅಪ್ಲೈ ಮಾಡಬೇಕು. ಇನ್ನು ಬ್ಯಾಂಕ್ ಪಾಸ್ಬುಕ್, ಅಕೌಂಟ್ಗೆ ದುಡ್ಡು ಜಮಾ ಆಗ್ಬೇಕಲ್ವಾ, ಹಾಗಾಗಿ ಬ್ಯಾಂಕ್ ಪಾಸ್ಬುಕ್ ಬೇಕು. ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ಕಾಸ್ಟ್ ಇನ್ಕಮ್ ಬೇಕಾಗತ್ತೆ, ವಯಸ್ಸಿನ ಪುರಾವೆ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ. ವಯಸ್ಸಂದ್ರೆ ನೀವು ಎಲ್ ಸಿ ಆಗಿರ್ಲಿ ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಲಿ ಅಂತ ಕೊಡಬಹುದಾಗಿರತ್ತೆ. ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಹೇಳಿದೀನಿ, ಕಾಸ್ಟ್ ಇನ್ಕಮ್ ಬೇಕಾಗತ್ತೆ. ಇನ್ನು ಆ ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋವನ್ನ ತೆಗೆದುಕೊಳ್ಳಿ. ಮೊಬೈಲ್ ಸಂಖ್ಯೆ ಇರಬೇಕು, ಅದು ಬ್ಯಾಂಕ್ ಪಾಸ್ಬುಕ್ ಗೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರಬೇಕು, ಬ್ಯಾಂಕ್ ಪಾಸ್ಬುಕ್ ಮತ್ತು ಆಧಾರ್ ಕಾರ್ಡ್ ಗೆ ಲಿಂಕ್ ಇರಬೇಕು. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ಅಂದ್ರೆ ನೀವು ಕರ್ನಾಟಕದಲ್ಲೇ ವಾಸವಾಗಿದ್ರಿ ಅಂತಕ್ಕಂಥದನ್ನ ಕನ್ಫರ್ಮ್ ಮಾಡ್ಬೇಕಾಗಿರುತ್ತೆ. ಹಾಗಾಗಿ ವಾಸಸ್ಥಳ ಪ್ರಮಾಣ ಪತ್ರ ಬೇಕು, ಅದು ಶಾಶ್ವತವಾಗಿರ್ಬೇಕು, ಓಕೆನಾ. ಇನ್ನು ನೀವು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದಂದ್ರೆ ನಾಡ ಕಚೇರಿಗೆ ಹೋಗಿ ಅಪ್ಲಿಕೇಶನ್ ಹಾಕಬಹುದಂತ ಇಲ್ಲಿ ತಿಳಿಸಲಾಗಿದೆ. ನಾಡ ನಾಡ ಕಚೇರಿಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು. ಆ ಇನ್ನು ಈ ವಿಧವಾ ಮಹಿಳೆಯರು ಈ ಒಂದು ಪಿಂಚಣಿ ಹೊರತಾಗಿ ಇನ್ಯಾವುದೋ ಪಿಂಚಣಿಯನ್ನ ನೀವು ಪಡ್ಕೊಳ್ತಾ ಇರ್ಬೋದು, ಅಂದ್ರೆ ಪಡ್ಕೊಳ್ತಾ ಇರಬಾರದು. ಈ ಗೃಹಲಕ್ಷ್ಮಿ ಪಡ್ಕೊಳ್ತಾ ಇದ್ರೆ ಅದಕ್ಕೇನು ತೊಂದರೆ ಇಲ್ಲ, ಪಿಂಚಣಿಯನ್ನ ಪಡ್ಕೊಳ್ತಾ ಇರ್ಬೋದು. ಅಂದ್ರೆ ಪಿಂಚಣಿಯಲ್ಲಿನೇ ಬೇರೆ ಬೇರೆ ಪಿಂಚಣಿ ಇರ್ತವೆ, ಹಾಗಾಗಿ ಆ ಪಿಂಚಣಿಗಳನ್ನ ಪಡ್ಕೊಳ್ತಾ ಇರಬಾರ್ದು. ಹಾಗಾಗಿ ಈ ಒಂದು ಪಿಂಚಣಿ ನಿಮಗೆ ಜಮಾ ಆಗುತ್ತೆ. ಉದಾಹರಣೆಗೆ ಹಿರಿಯ ನಾಗರಿಕರ ಪಿಂಚಣಿ ನೀವು ಪಡಿತಾ ಪಡಿತಾ ಇದ್ರೆ ವಿಧವಾ ಪಿಂಚಣಿ ಬರೋದಿಲ್ಲ. ಹೀಗೆ ವಿಧವಾ ಪಿಂಚಣಿ ಪಡಿತಾ ಇದ್ರೆ ಹಿರಿಯ ನಾಗರಿಕರ ಪಿಂಚಣಿ ಬರೋದಿಲ್ಲ. ಹೀಗೆ ವ್ಯತ್ಯಾಸ ಇರುತ್ತೆ, ಇದನ್ನ ನೀವು ತಿಳ್ಕೊಳ್ಬೇಕು. ಸೊ ಈ ಒಂದು ವಿಷಯವನ್ನು ಕೂಡ ನಿಮಗೆ ಇಟ್ಟಿದ್ದೀನಿ, ತಿಳಿಸಿದ್ದೀನಿ. ಅಕ್ಟೋಬರ್ ತಿಂಗಳದು ಕೂಡ ಜಮಾ ಆಗ್ತಾ ಇದೆ, ಪ್ರಾರಂಭವಾಗುತ್ತೆ. ಸೊ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.